ಏನ್ ಇವತ್ತಿನ ದಿನ ಬಂದನ್ನ ಹಮ್ಮಿಕೊಂಡಿದ್ದೀರಿ, ಇದಕ್ಕೆ ಪ್ರಮುಖವಾದ ಕಾರಣ ಆದ್ರವರು ಅಮಿತ್ ಶಾ ಅವರು.
ले लो बद्दे।
ಅವರು ಬಾಬಾ ಡಾಕ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರ್ದಿರೋ ಸಂವಿಧಾನ ಸಂವಿಧಾನದ ಅಡಿಯಲ್ಲಿ ಅವ್ರು ಇವತ್ತು ಗೃಹ ಮಂತ್ರಿ ಆಗಿರೋರು. ಅವರು ಸದನದಲ್ಲಿ ನಿಂತ್ಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಕಾಮಿಡಿ ಮಾಡ್ತಾರಲ್ಲ, ಅವ್ರಿಗೆ ನಾಚಿಕೆ, ಮಾನ, ಮರ್ಯಾದೆ ಅನ್ನೋದು ಏನಾದ್ರು ಇದೆಯಾ? ಅವರು ಒಬ್ಬ ಗಡೀಪಾರ ಆಗಿರೋ ಅಂತ ವ್ಯಕ್ತಿ ಅವ್ರು. ಅವ್ರು ಎತ್ಕೊಂಡು ಎಲ್ರು ಎಲ್ಲಾ ಜನ ಮುಂದೆ ಬಂದು, ಈ ದೇಶದ ಜನ ಮುಂದೆ ಬಂದು ಅವರು ಕ್ಷಮೆ ಕೇಳಲೇಬೇಕು. ಅವ್ರ ಕ್ಷಮೆ ಏನಾದ್ರು ಕೇಳಿಲ್ಲ ಅಂದ್ರೆ ನಾವು ಉಗ್ರವಾದ ಹೋರಾಟಗಳನ್ನ ಮಾಡ್ತೀರಿ. ಅವರು ಅನ್ಕೊಂಡಿದ್ದಾರೆ ಬಿಜೆಪಿ ಅವ್ರ ಅವಧಿಯಲ್ಲಿ, ಅವ್ರ ಸರ್ಕಾರದಲ್ಲಿ ನಾವೇ ರಾಜರು, ನಾವೇ ಮಹಾರಾಜರು, ನಾವ್ ಹೇಳಿದ್ದೇ ನಡೆಯುತ್ತೆ ಅಂತ. ಜನ ಮೂರ್ಖರಲ್ಲ ಸ್ವಾಮಿ. ಏನ್ ಮಾತಾಡ್ತಾ ಇದ್ದೀರಾ, ಯಾವ ಜಾಗದಲ್ಲಿ ನಿಂತ್ ಮಾತಾಡ್ತಾ ಇದ್ದೀರಾ ಅನ್ನೋದು ಫಸ್ಟ್ ನಿಮ್ ತಲೆಗೆ ಹಾಕೊಳ್ಳಿ. ಒಳ್ಳೆ ಜೋಕರ್ ತರ ಮಾತಾಡುಗಳೆಲ್ಲ ಮಾತಾಡಬೇಡಿ. ಏನ್ ನೀವ್ ಅಂತಿರೋದು? ಏನ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದ್ರೆ ಸುಮ್ನೆ ಅನ್ಕೊಂಡಿದ್ದೀರಾ? ಮನೆಗಳಲ್ಲಿ ಅವ್ರ ಫೋಟೋಗಳು ಇಟ್ಕೊಂಡು ಅವ್ರ ದೇವ್ರು ಅಂತ ಜನ ಪೂಜಿಸ್ತಾರೆ. ಅವ್ರು ಬರ್ದಿರೋ ಸಂವಿಧಾನ ಅಡಿಯಲ್ಲೇ ನೀವ್ ಇವತ್ತು ಗೃಹ ಮಂತ್ರಿ ಆಗಿರೋರು. ನಿಮಗೆ ನಾಚಿಕೆ, ಮಾನ, ಮರ್ಯಾದೆ ಏನಾದ್ರು ಇದೆಯಾ? ಇಲ್ಲ ನಮ್ಮ ಮಾಜಿ ಸಂಸದರಿದಾರಲ್ಲ ಮುನ್ಸ್ವಾಮಿ ಅವರು, ಎಲ್ರಿ ಇದ್ದೀರಾ ನೀವು? ಬಾಬಾ ಸಾಹೇಬ್ ಅಂಬೇಡ್ಕರ್ ವಾದಿ ಅಂತ ನೀವ್ ಹೇಳ್ಕೊಂತೀರಲ್ಲ, ಅಂಬೇಡ್ಕರ್ ಸಾಹೇಬ್ರ ಬಗ್ಗೆ ಅವ್ರು ಕಾಮಿಡಿ ಮಾಡಿದಾರಲ್ಲ, ನೀವ್ ಎಲ್ಲಿ ಮಲ್ಕೊಂಡಿದ್ದೀರಾ? ಈಗ ನಿಮ್ಗೆ ಭಯ ಬರ್ತಾ ಇಲ್ವಾ ಆಚೆ ಮಾತಾಡಕ್ಕೆ? ಕೇಳ್ರಿ, ಇಲ್ಲಾಂದ್ರೆ ಕ್ಷಮೆ ಕೇಳಕ್ ಅವ್ರಿಗೆ ಹೇಳ್ರಿ. ಮುನ್ಸ್ವಾಮಿ ಅವರೇ, ನಿಮ್ಗೆ ಕೇಳ್ತಾ ಇರೋದು ಡೈರೆಕ್ಟ್ ಮಾಧ್ಯಮದ ಮುಖಾಂತರ. ಏನ್ರಿ, ಏನ್ ತಿಳ್ಕೊಂಡಿದ್ದೀರಾ ನಿಮ್ ಸಂವಿಧಾನ ಅಂದ್ರೆ? ಸಂವಿಧಾನ ಬರ್ದಿರೋರು ಅವ್ರು, ರಚಿಸಿದವ್ರು ಅವ್ರವ್ರು. ಅವ್ರ ತ್ಯಾಗ ಏನ್ ಈ ದೇಶಕ್ಕೆ ನಿಮ್ಗೆ ಗೊತ್ತಾಗಿದ್ಯಾ? ನಿಮ್ಗ್ ಗೊತ್ತಿತ್ತು ಗೊತ್ತಿಲ್ದು ಏನ್ ನೀವು ನಾಟಕ ಆಡ್ತಾ ಇದ್ದೀರಾ? ನಿಮಗ್ ಓಟ್ ಬೇಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ವಾದಿಗಳು ನಿಮಗ್ ಬೇಕು, ಇಲ್ಲ ಅಂದ್ರೆ ಸದನದಲ್ಲಿ ನಿಂತ್ಕೊಂಡು ಅವ್ರ ಬಗ್ಗೆ ಏನಂದ್ರೆ ಅದ್ ಹೇಳ್ತೀರಾ? ಇದು ನಿಮ್ಗೆ ಎಚ್ಚರಿಕೆ. ನೀವೇನಾದ್ರೂ ಕ್ಷಮೆ ಕೇಳಿಲ್ಲ ಅಂದ್ರೆ ಇದೇ ಕೋಲಾರಿಂದ ಇದೇ ದಲಿತರಾಗಿರ್ಲಿ, ಮುಸಲ್ಮಾನ್ ಬಾಂಧವರಾಗಿರ್ಲಿ, ಅಹಿಂದ ನಾಯಕರಾಗಿರ್ಲಿ, ಅಹಿಂದ ಜನರಾಗಿರ್ಲಿ, ಇಲ್ಲಿಂದ ದಿಲ್ಲಿ ಒಂದ್ ಬಂದು ಸದನಕ್ಕೆ ಮುಚ್ಚಳಿಕೆ ಆಗ್ಬೇಕಾಗುತ್ತೆ. ಇದು ಎಚ್ಚರಿಕೆಯಲ್ಲೇ ಇರ್ಲಿ ನಿಮ್ಗೆ. ಕೇಳ್ತಾ ನನ್ ಮಾತನ್ನು ಮುಗಿಸ್ತಾ ಇದ್ದೀನಿ.